ಕ್ಯಾಸಿನೋಗೆ ಹೋಗ್ತಾರೆ, ಇವರೇನು ಜೊತೆ ಹೋಗಿದ್ರ ಅಥವಾ ಇವ್ರಿಗೇನಾದ್ರು ಬೇರೆ ಆಧಾರಗಳೇನಾದ್ರು ಇದೆಯಾ? ಅವ್ರದೇ ಆದಂತಹ ಖಾಸಗಿ ಬದುಕು ಕೂಡ ಇರುತ್ತೆ. ಆದ್ರೆ ಆ ತರದ ಕ್ಯಾಸಿನೋಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ ಅಂತೇಳಿ ಯಾರು ಕೂಡ ಅದನ್ನ ನಾವು ಹೇಳ್ಬಾರ್ದು. ಅಭಿವೃದ್ಧಿಗಳ ಬಗ್ಗೆ ಮಾತ್ರ ಮಾತಾಡ್ಬೇಕು ಅವರು.
ಶೂಶೃತ್ ಗೌಡ್ರು ಬಿಜೆಪಿನಲ್ಲಿ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೇಳಿ ಹರೀಶ್ ಗೌಡ್ರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿದ್ದಾರೆ. ಶೂಶೃತ್ ಗೌಡ್ರು ನನಗೂ ಸ್ನೇಹಿತರು, ಅದನ್ನ ನಾನು ಹೇಳಲ್ಲ. ಬಟ್ ಅವರು ಒಬ್ಬ ಜವಾಬ್ದಾರಿಯುತ ಶಾಸಕನ ಮೇಲೆ ಈ ರೀತಿ ಹಗುರವಾಗಿ ಮಾತನಾಡ್ತಕ್ಕಂಥದ್ದನ್ನ ನಾನು ಖಂಡಿಸ್ತೇನೆ.
ಅವರ ವೈದ್ಯ ವೃತ್ತಿಗೆ ನಾವು ಬೆಲೆ ಕೊಡ್ತೀವಿ, ಶೂಶೃತ್ ಗೌಡಂಗೆ ಬೆಲೆ ಕೊಡೋದಿಲ್ಲ ಇನ್ ಮುಂದೆ ನಾವು.
ಅದು ಶೂಶೃತ್ ಗೌಡ್ರು ಏನ್ ಮಾಡಿದ್ದಾರೆ, ಅವ್ರ ಆಕಾಂಕ್ಷೆ ಅಲ್ವಾ? ಚಾಮರಾಜ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು?
ಶೂಶೃತ್ ಗೌಡರು ಈಗ ತಾನೇ ಬಿಜೆಪಿಯಲ್ಲಿ ಕಣ್ಣನ್ನ ಬಿಡ್ತಾ ಇರುವಂತವರು. ರಾಜಕೀಯ ತಿಳುವಳಿಕೆ ಇಲ್ಲದಂತಹ ಕೆಲವು ಆರೋಪಗಳು, ಅವರಿಗೆ ರಾಜಕೀಯ ತಿಳುವಳಿಕೆ ಅವರಲ್ಲಿ ಇಲ್ಲ.
ಅವ್ರ ಕಾರ್ಯವೈಖರಿನ ನೋಡಿ ಅವ್ರಿಗೆ ತಲೆ ತಿರುಗಿದೆ, ಇನ್ ಮುಂದಕ್ಕೆ ನಮ್ಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಹಂಗಾಯ್ತು ಅಂತೇಳಿ. ಆದ್ರಿಂದ ಡಾಕ್ಟರ್ ಶೂಶೃತ್ ಅವರು ನಮ್ಮ ಸ್ನೇಹಿತರೆ. ಆದ್ರೆ ಅವ್ರು ಈ ತರ ಸ್ಟೇಟ್ಮೆಂಟ್ ಕೊಡೋದು, ಇನ್ನೊಬ್ರು ಯಾರ ಬೆಳಗ್ಗೆ ನೋಡಿದ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಬಗ್ಗೆ. ಫಸ್ಟ್ ಅವ್ರ ವೈಯಕ್ತಿಕ ಅವ್ರು ತಿಳ್ಕೊಳ್ಳಿ, ನಾನು ಸರಿ ಇದೀನೋ ಇಲ್ವೋ ಅಂತೇಳಿ. ಬೇರೆಯವ್ರ ಬಗ್ಗೆ ಆಮೇಲೆ ಮಾತಾಡ್ಬೇಕು.
ಈ ತರದ ವ್ಯಕ್ತಿಗಳು ಯಾರೇ ಇದ್ರು ಕೂಡ ಅವ್ರು ನಮ್ಮ ಎದುರುಗಡೆ ಬಂದು ಚರ್ಚೆನ ಮಾಡ್ಲಿ, ನಾವೇ ಕೂಡ ಅವ್ರು ಹೇಳಿರುವಂತಹ ಸ್ಥಳಕ್ಕೆ ನಾವು ಹೊರಟೋಗ್ತೀವಿ. ಡಿಬೇಟ್ ಕೂಡ, ಚರ್ಚೆ ಕೂಡ ಆಗ್ಲಿ. ಏನೆಲ್ಲ ನಮ್ಮಲ್ಲಿ ಕೆಲಸ ಕಾರ್ಯಗಳಾಗಿದೆ ಅದನ್ನ ನಾವು ಪಟ್ಟಿ ಕೊಡ್ತೀವಿ, ಏನಾಗಿಲ್ಲ ಅಂತೇಳಿ ಅದನ್ನ ಹೇಳಿ ಅದನ್ನ ಸ್ವಾಗತ ಮಾಡ್ತೀವಿ. ಇದೆಲ್ಲ ಹೋಗ್ಬಿಡ್ತಾರೆ, ಅಲ್ಲೆಲ್ಲ ಹೋಗ್ಬಿಡ್ತಾರೆ, ಇಲ್ಲೆಲ್ಲ ಹೋಗ್ಬಿಡ್ತಾರೆ, ದೇವರೇನು ಕ್ಯಾಮ್ರಾ ಇಟ್ಕೊಂಡು ನಿಂತಿದಾರ ಅಥವಾ ಯಾಕೆ ಅದನ್ನೆಲ್ಲ ಮಾತಾಡುವಂಥದ್ದು? ಈ ಶೂಶೃತ್ ಗೌಡ್ರು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಈ ಪದಗಳನ್ನ ಅಲ್ಲಿ ಪದಗಳನ್ನ ಬಳಸಬಾರ್ದು. ಆದ್ರೆ ಇನ್ನು ಮುಂದೆ ಏನಾದ್ರೂ ಕೂಡ ಈ ತರದ ಪದಗಳನ್ನ ಬಳಸಿದ್ರೆ ಇನ್ನೂ ಕೂಡ ಎಚ್ಚರಿಕೆಯ ಮಾತುಗಳನ್ನ ನಾವು ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತೆ ಹರೀಶ್ ಗೌಡ್ರ ಅಭಿಮಾನಿಗಳ ಬಳಗ ಮತ್ತೆ ನಾವೆಲ್ಲರೂ ಕೂಡ ಇದನ್ನ ಖಂಡಿಸ್ತೇವೆ. ಇನ್ನೂ ಕೂಡ ಪ್ರತಿಭಟನೆಯ ಹಂತಕ್ಕೆ ಇದು ಹೋಗುತ್ತೆ. ಈ ದಿನ ಚಾಮರಾಜ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು ಈ ದಿನ ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂಥ ಉದ್ದೇಶ, ನಮ್ಮ ಶಾಸಕರ ಮೇಲೆ ಡಾಕ್ಟರ್ ಶೂಶೃತ್ ಗೌಡ ಎಂಬುವಂತಹ ವ್ಯಕ್ತಿ ಏನು ಮುಖಂಡರು ಅಂಥೇಳಿ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೂ ಕೂಡ ಮುಖಂಡರ ಸ್ಥಾನಮಾನಕ್ಕೆ ಅವರೇನು ಹೋಗಿಲ್ಲ. ಆ ವ್ಯಕ್ತಿ ನಮ್ಮ ಶಾಸಕರ ಮೇಲೆ ಸಲ್ಲದ ಆರೋಪಗಳನ್ನು ಮಾಡುತ್ತಿರುವುದನ್ನು ನಮ್ಮ ಚಾಮರಾಜ ಕ್ಷೇತ್ರದ ಮಹಾಜನತೆ ಖಂಡಿಸುತ್ತಿದೆ. ಆ ಒಂದು ಕಾರಣಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದ್ದೇವೆ. ಮೊದಲಿಗೆ ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಗರ ಕಾಂಗ್ರೆಸ್ SC ಘಟಕದ ಅಧ್ಯಕ್ಷರಾದ ರಮೇಶ್ ರವರು, ನಮ್ಮ ಮುಖಂಡರಾದ ರಮೇಶ್ ರವರು ಹಾಗೂ ನಮ್ಮ ದೇವರಾಜ ಬ್ಲಾಕಿನ ಅಧ್ಯಕ್ಷರಾದ ನಾಗಭೂಷಣ್ ರವರು ಹಾಗೂ ನಮ್ಮ ವಾರ್ಡ್ ಅಧ್ಯಕ್ಷರು ಕೇಬಲ್ ನಾಗಣ್ಣ, ಹಾಗೆ ಚಾಮರಾಜ ಕ್ಷೇತ್ರದ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ನಿಶಾಂತ್ ರವರು, ಕುಮಾರ್ ರವರು, ಹಾಗೆ ರೋಹಿತ್, ಸಂಜಯ್ ಮತ್ತು ಇನ್ನೂ ಕೂಡ ಅನೇಕರು ನಮ್ಮ ಮುಖಂಡರೆಲ್ಲ ಬರ್ತಾರೆ. ಆದರೆ ಇದು ಚಿಕ್ಕ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಚಾಮರಾಜ ಕ್ಷೇತ್ರದ ಎಲ್ಲ ಮುಖಂಡರು ಕೂಡ ಇಲ್ಲಿ ಬರ್ತಾರೆ. ಇಲ್ಲಿ ಮುಖ್ಯವಾಗಿ ನಾವೇನು ಸಭೆಯ ಉದ್ದೇಶ ಏನಂತಂದರೆ, ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈಗಾಗಲೇ ಹೇಳಿದ್ದಾನೆ. ಶೂಶೃತ್ ಗೌಡರು ಈಗ ತಾನೇ BJPಯಲ್ಲಿ ಕಣ್ಣನ್ನು ಬಿಡ್ತಾ ಇರುವಂಥವರು, ರಾಜಕೀಯ ತಿಳುವಳಿಕೆ ಇಲ್ಲದಂತಹ ಕೆಲವು ಆರೋಪಗಳು, ಅವರಿಗೆ ರಾಜಕೀಯ ತಿಳುವಳಿಕೆ ಅವರಲ್ಲಿ ಇಲ್ಲ. ಅವರು ಯಾರ್ಯಾರು ಏನೋ ಅವರ ಪಕ್ಷದ ಆಕಾಂಕ್ಷಿಗಳ ಪಟ್ಟಿಯನ್ನು ಹೇಳ್ತಾ ಇರ್ಬೇಕಾ, ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತೇಳಿ ಹೇಳುತ್ತಾ ಇರಬೇಕಾದ್ರೆ ನಮ್ಮ ಕ್ಷೇತ್ರದ ಶಾಸಕರ ಕೆಲಸ ಕಾರ್ಯಗಳ ಬಗ್ಗೆ ಕೆಲವು ಮಾತುಗಳನ್ನು ಆಡ್ಬಿಟ್ಟಿದ್ದಾರೆ. ಆದರೆ ನಾವು ಏನು ಕಾಮಗಾರಿಗಳು ಏನು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಆಗಿದೆ, ಇದುವರೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಶಾಸಕರು ಸುಮಾರು 1200 ಕೋಟಿಗಳಷ್ಟು ಅನುದಾನವನ್ನು ವೈದ್ಯಕೀಯ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಅನುದಾನಗಳನ್ನು ತಂದಿದ್ದಾರೆ. ಈಗ ತಾನೇ ಇತ್ತೀಚೆಗೆ ಸುಮಾರು 50 ಕೋಟಿ ಅನುದಾನವನ್ನು ಬಂದಂತಹ ಸಂದರ್ಭದಲ್ಲಿ ನಮ್ಮ ಶಾಸಕರು ಮೊದಲಿಗೆ ಮಾಡಿದಂಥದ್ದು ಪ್ರತಿಯೊಂದು ವಾರ್ಡಿನ ಮುಖಂಡರುಗಳನ್ನು, ನಮ್ಮ ವಾರ್ಡ್ ಅಧ್ಯಕ್ಷರುಗಳ ಜೊತೆಗೆ ಅಲ್ಲಿ ಭಾಗದ ಮುಖಂಡರುಗಳನ್ನು ಮತ್ತು ಆ ಭಾಗದ ವಲಯ ಕಚೇರಿಯ ಅಧಿಕಾರಿಗಳನ್ನು ಕರೆದು ಅಲ್ಲಿ ಕಾಮಗಾರಿಗಳು ಏನಾಗಬೇಕು, ಕಾಮಗಾರಿಗಳ ಪಟ್ಟಿಗಳನ್ನು ತರಿಸ್ಕೊಂಡು ಪ್ರತಿಯೊಂದು ಬೀದಿಗಳಲ್ಲೂ ಕೂಡ ಏನೆಲ್ಲ ಕಾಮಗಾರಿಗಳಾಗಬೇಕು ಅನ್ನುವಂಥದ್ದನ್ನು ಪಟ್ಟಿಯನ್ನು ಮಾಡಿ ಅಲ್ಲಿಯ ಜನತೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಯೊಂದು ಕಾಮಗಾರಿಗಳನ್ನು ಮಾಡ್ತಾ ಇರೋದನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ನಮ್ಮ ಕ್ಷೇತ್ರದ ಮಹಾಜನತೆಯ ಜೊತೆ ನಿರಂತರವಾಗಿ ಸಂಪರ್ಕಗಳನ್ನು ಇಟ್ಕೊಂಡಿದ್ದಾರೆ. ಆದರೆ ಈ ಶೂಶೃತ್ ಗೌಡರು ಮಾತಾಡ್ತಾ ಇರಬೇಕಾದ್ರೆ ನಾನು ಈ ಪದಗಳನ್ನು ಅಲ್ಲಿ ಪದಗಳನ್ನು ಬಳಸಬಾರ್ದು. ಆದರೆ ಇನ್ನು ಮುಂದೆ ಏನಾದರೂ ಕೂಡ ಈ ಥರದ ಪದಗಳನ್ನು ಬಳಸಿದ್ರೆ ಇನ್ನೂ ಕೂಡ ಎಚ್ಚರಿಕೆಯ ಮಾತುಗಳನ್ನು ನಾವು ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಹರೀಶ್ ಗೌಡರ ಅಭಿಮಾನಿಗಳ ಬಳಗ ಮತ್ತು ನಾವೆಲ್ಲರೂ ಕೂಡ ಇದನ್ನು ಖಂಡಿಸ್ತೇವೆ. ಇನ್ನೂ ಕೂಡ ಪ್ರತಿಭಟನೆಯ ಹಂತಕ್ಕೆ ಇದು ಹೋಗುತ್ತೆ. ಅವರು ಯಾರಾದರೂ ಕೂಡ ಕ್ಷೇತ್ರಕ್ಕೆ ಬರಲಿ, ಭಾರತೀಯ ಜನತಾ ಪಕ್ಷದಿಂದ ಯಾರ್ಯಾರು ಕೂಡ ಆಕಾಂಕ್ಷಿಗಳು ಇರಲಿ, ನಮಗೇನು ಅದಕ್ಕೆ ಭಯ ಏನಿಲ್ಲ, ಆತಂಕ ಏನಿಲ್ಲ. 2028ಕ್ಕೂ ಕೂಡ ನಮ್ಮ ಶಾಸಕರು ಮತ್ತೆ ಗೆದ್ದು ಈ ರಾಜ್ಯದ ಮಂತ್ರಿಗಳಾಗ್ತಾರೆ ಎನ್ನುವಂಥದ್ದನ್ನು ನಮ್ಮ ಕ್ಷೇತ್ರದ ಮಹಾ ಜನತೆ, ಸಾಮಾನ್ಯ ಜನರು ಕೂಡ ಹೇಳ್ತಾರೆ. ನಾವು ಉದ್ಯೋಗ ಮೇಳ ಇರ್ಬೋದು, ಆರೋಗ್ಯ ಮೇಳ ಇರ್ಬೋದು, ಮತ್ತು ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಕೊಟ್ಟಿರುವಂತಹ ಲ್ಯಾಪ್ಟಾಪ್ಗಳ ವಿತರಣೆಯ ಕಾರ್ಯಕ್ರಮ, ಈ ಥರದ ಅನೇಕ ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಿರುವಂಥ ಅನೇಕ ಪಟ್ಟಿಗಳೆಲ್ಲ ಇದೆ. ಬೇಕು ಅಂದರೆ ನಾವು ಇಷ್ಟರಲ್ಲೇ ಏನು ಶ್ವೇತ ಪತ್ರ ಅಂತೇಳಿ ಹೇಳ್ತಾರಲ್ಲ, ಆ ಶ್ವೇತಪತ್ರವನ್ನು ಕೂಡ ನಮ್ಮ ಶಾಸಕರು ಏನೆಲ್ಲ ಕಾಮಗಾರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಏನೆಲ್ಲ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದನ್ನು ಅವರಿಗೆ ಶೂಶೃತ್ ಗೌಡರಿಗೆ ತಲುಪಿಸುವಂಥ ಪ್ರಯತ್ನಗಳನ್ನು ನಾವು ಮಾಡ್ತೇವೆ.
ಧಾರ್ಮಿಕ ಕ್ಷೇತ್ರಗಳ ಭೇಟಿಯನ್ನು ಸಾರ್ವಜನಿಕರ ಒಡನೆ ಅವರು ಸಾರ್ವಜನಿಕರ ಸಮ್ಮುಖದಲ್ಲಿ ಈ ಥರದ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವಂಥದ್ದು, ವಿದ್ಯಾರ್ಥಿನಿಗಳನ್ನು ಗುರುತಿಸುವಂಥದ್ದು, ಸುಮಾರು ದಿನಕ್ಕೆ 4 ಗಂಟೆಗಳು ಮಾತ್ರ ನಿದ್ರೆಯನ್ನು ಮಾಡುವಂಥದ್ದು ನಮ್ಮ ಶಾಸಕರು. ಅವರ ಕಚೇರಿಯಲ್ಲಿ ನೋಡಬೇಕಾದ್ರೆ ಭಾರತೀಯ ಜನತಾ ಪಕ್ಷದವ್ರು ಬರ್ತಾರೆ, ಜನತಾದಳದವ್ರು ಬರ್ತಾರೆ, ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಎಲ್ಲ ಕ್ಷೇತ್ರದ ಮಹಾ ಮಹಿಳೆಯರೊಂದಿಗೆ ಎಲ್ಲರೂ ಕೂಡ ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಂಡು ಹೋಗ್ತಾ ಇರುವಂಥದ್ದನ್ನು ನಿರಂತರವಾಗಿ ನೋಡ್ತಾರೆ. ನಿರಂತರವಾಗಿ ನೀವೆಲ್ಲರೂ ಕೂಡ ನೋಡ್ತೀರಿ. ಈ ಥರದ ಆರೋಪಗಳನ್ನು ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ಮಾಡಬೇಕು ಅಂತೇಳಿ ನಾನು ಅವರ ಆರೋಪಕ್ಕೆ ಖಂಡನೆಯನ್ನು ಮಾಡ್ತಾ, ಶೂಶೃತ್ ಗೌಡರು ಈಗ ತಾನು ರಾಜಕಾರಣಕ್ಕೆ ಹೆಜ್ಜೆ ನೀಡ್ತಿದ್ದಾರೆ, ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ನೀಡಬೇಕು ಅಂತೇಳಿ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನೋಡಿ, ನಾನೀಗಾಗಲೇ ಹೇಳಿದೆ, ಅವರು ಬಳಸಿರುವಂತಹ ಪದಗಳಿದೆಯಲ್ಲ ವೈಯಕ್ತಿಕ, ನಾನಿಲ್ಲಿ ಮಾಧ್ಯಮಗಳ ಮುಖಾಂತರ ಹೇಳ್ತೇನೆ. ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಇವ್ರಿಗೆ ಏನಾರು ಹೇಳ್ಬಿಟ್ಟು ಹೋಗ್ಬೇಕಾ? ಬಾತ್ರೂಮ್ ಇಂಥ ಬಾತ್ರೂಮಿಗೆ ಹೋಗಿದ್ರು ಅಂತ ಇವ್ರಿಗೆ ಏನಾರು ಗೊತ್ತಾ? ಅದನ್ನು ಬಿಟ್ಟು ಅವರ ವೈಯಕ್ತಿಕ ವಿಚಾರಗಳನ್ನು ಬಿಟ್ಟು ಕ್ಷೇತ್ರದ ಬಗ್ಗೆ ಮಾತ್ರ ಮಾತಾಡಬೇಕು. ಕ್ಯಾಸಿನೋಗೆ ಹೋಗ್ತಾರೆ, ಇವರೇನು ಜೊತೆಗೆ ಹೋಗಿದ್ರಾ ಅಥವಾ ಇವ್ರಿಗೇನಾದ್ರು ಬೇರೆ ಆಧಾರಗಳೇನಾದ್ರು ಇದೆಯಾ? ಅವ್ರದ್ದೇ ಆದಂತಹ ಖಾಸಗಿ ಬದುಕು ಕೂಡ ಇರುತ್ತೆ. ಆದರೆ ಆ ಥರದ ಕ್ಯಾಸಿನೋಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ ಅಂತೇಳಿ ಯಾರೂ ಕೂಡ ಅದನ್ನು ನಾವು ಹೇಳ್ಬಾರ್ದು. ಇಲ್ಲಿ ಅಭಿವೃದ್ಧಿಗಳ ಬಗ್ಗೆ ಮಾತ್ರ ಮಾತಾಡಬೇಕು ಅವರು. ಅಭಿವೃದ್ಧಿ ಕಡೆ ಈ ಥರದ ಅಭಿವೃದ್ಧಿಗಳಾಗಲಿಲ್ಲ, ಚಾಮರಾಜ ಕ್ಷೇತ್ರದ ಈ ಥರದ ಅಭಿವೃದ್ಧಿಗಳು ಬಾಕಿ ಇದೆ ಅಂತ ಹೇಳಿದ್ರೆ ನಮ್ಮ ಶಾಸಕರಿಗೆ ನಾವು ಅದನ್ನು ತಿಳುವಳಿಕೆಯನ್ನು ಅಥವಾ ನಾವು ಮನವಿಯನ್ನು ಮಾಡಿ ಅದನ್ನು ಕೆಲಸವನ್ನು ಮಾಡ್ತೇವೆ.
ಅವರಂತ ಕ್ಷೇತ್ರದಲ್ಲೂ ಏನೂ ಆಗಿಲ್ಲ, ಕೆಲಸಗಳು ಕಾರ್ಯಗಳಾಗಿಲ್ಲ.
ನಮ್ಮ ಜೊತೆ ಬರಲಿ. ನಾವು ನೋಡಿ, ಇವತ್ತು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ನಾನಿಲ್ಲೇ ಮಹಿಳೆಯರನ್ನ ಏನು ಫಲಾನುಭವಿಗಳಿದ್ದಾರೆ, ಯಾವ ಕ್ಷೇತ್ರಕ್ಕೆ ಯಾವ ಬೀದಿಗಳು ಏನು ಕೆಲಸಗಳಾಗಿದೆ ಅದನ್ನು ಅವ್ರ ಕೈಲೇ ಎಳಿಸ್ಬಿಡ್ತೀನಿ, ಕಾರ್ಯಕರ್ತರ ಕೈಲೇ ಎಳಿಸ್ಬಿಡ್ತೀನಿ, ಮತ್ತು ನಮ್ಮ ಕ್ಷೇತ್ರದ ಮತದಾರರ ಕೈಲೇ ಎಳಿಸ್ಬಿಡ್ತೀವಿ ನಾವೆಲ್ಲ. ಅದಕ್ಕೆ ಸಿದ್ಧರಿದ್ದಾರೆ ಅವರೆಲ್ಲ. ಈಗಾಗಲೇ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಉತ್ತರ ಕೊಟ್ಟಿದ್ದಾನೆ, ರೇ ಬನ್ರಿ ಸ್ವಾಮಿ ಶೂಶೃತ್ ಗೌಡ್ರೆ, ಏನು ಕೆಲಸ ಆಗಬೇಕು ಅಂತೇಳಿ ಈಗಾಗಲೇ ಹೇಳ್ಬಿಟ್ಟಿದ್ದಾನೆ. ಆ ಕಾರಣಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳೆಲ್ಲ ಮೇಲ್ಮಟ್ಟದಲ್ಲಿ ಇಡೀ ಮೈಸೂರು ನಗರದಲ್ಲಿ ಚಾಮರಾಜ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಡೀತಾ ಇರುವಂಥದ್ದು. ಆ ಕಾರಣಕ್ಕೆ ಅವರು ಎಚ್ಚರಿಕೆಯಿಂದ ಮಾತಾಡಬೇಕಾದ ಅವಶ್ಯಕತೆ ಇದೆ. ನೋಡಿ ಸ್ವಾಮಿ, ನಮ್ಮಲ್ಲಿ ಎಲ್ಲರೂ ಬೇಕು.
ಎಲ್ಲನೂ ಬೇಕು,
ಮದುವೆ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕರೆಲ್ಲ ಬಂದಿರ್ತಾರೆ, ಸ್ನೇಹಿತರು ಬಂದಿರ್ತಾರೆ, ಇತ್ತಾಗ ಎಲ್ಲವೂ ಕೂಡ ಬಂದಿರ್ತಾರೆ. ಖುದ್ದು ಭೇಟಿಯನ್ನು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಇರುತ್ತೆ. ಮದುವೆಗೆ ಹೋಗ್ತಾರೆ, ಬೀಗ್ರೂಟಕ್ಕೆ ಹೋಗ್ತಾರೆ ಅಂದರೆ ಇನ್ನೆಲ್ಲಿಗೆ ಹೋಗ್ತಾರೆ, ಇನ್ನೆಲ್ಲಿಗೆ ಹೋಗ್ತಾರೆ? ಕ್ಷೇತ್ರದ ಜನತೆಗೆ ಅಲ್ಲಿಯ ಕ್ಷೇತ್ರದ ಒಬ್ಬ ಯುವಕ ಮದುವೆ ಆಗ್ತಿರ್ತಾನೆ, ಅವ್ನಿಗೆ ಆಶೀರ್ವಾದವನ್ನು ಮಾಡಬೇಕಾದ ಅವಶ್ಯಕತೆ ಇದ್ದೇ ಇದೆ. ನಾಳೆ ಬರ್ದಿಲ್ಲ ಅಂತ ಹೇಳಿದಾಗ ನೀವೇ ಕೂಡ ಅದಕ್ಕೆ ಆರೋಪವನ್ನು ಮಾಡ್ತೀರಿ. ಪ್ರತಿಯೊಂದು ಕೂಡ ನಮ್ಮ ಕ್ಷೇತ್ರದ ಜನತೆ ಯಾರಾದರೂ ಕೂಡ ಮರಣ ಹೊಂದಿದ್ರೆ ಖುದ್ದು ಭೇಟಿಯನ್ನು ಮಾಡ್ತಾರೆ. ಅವ್ರು ಬಡವರಾದರೆ ಅವರಿಗೆ ಹಣಕಾಸು ಸಹಾಯವನ್ನು ಮಾಡ್ತಾರೆ. ಇದೆಲ್ಲ ಸಾಮಾಜಿಕ ಕಳವಳಿಯನ್ನು ಇಟ್ಕೊಂಡಿರ್ತಕ್ಕಂತಹ ನಮ್ಮ ಶಾಸಕರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಓಡಾಡಲೇಬೇಕಾದ ಅವಶ್ಯಕತೆ ಇದ್ದೇ ಇದೆ. ಕಾರ್ಯಕ್ರಮಕ್ಕೂ ಬರ್ತಾರೆ, ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ನಮ್ಮ ಆಸೆ ಇರುವಂಥದ್ದು.
ನಮ್ಮ ಶಾಸಕರ ಮನಸ್ಸಿನಲ್ಲಿರುವಂಥದ್ದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಚಾಮರಾಜ ಕ್ಷೇತ್ರ ಅನ್ನುವಂತಹ ಒಂದು ದಿಟ್ಟ ನಡೆ ಇದೆ. ನಿರಂತರವಾಗಿ ಕೆಲಸ ಕಾರ್ಯಗಳು ನಡೀತಾನೆ ಇದೆ. ಆ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೀವಿ.
ಅಂದ್ರೆ ನಾನು ಕೂಡ ಚಾಮರಾಜ ಟಿಕೆಟ್ ಬಿಜೆಪಿ ಟಿಕೆಟ್ ಆಕಾಂಕ್ಷೆನೋ ಹೇಳೋ ಧಾವಂತದಲ್ಲಿ ಹರೀಶ್ ಗೌಡ್ರ ಬಗ್ಗೆ ಅನಗತ್ಯವಾಗಿ ಟೀಕೆ ಮಾಡಿದಾರ ಅಂತ.
ಅದು ಸತ್ಯ ಅದು. ಯಾಕಂದ್ರೆ ಅವ್ರು ಈಗ ತಾನೇ ಅವರು ಭಾರತೀಯ ಜನತಾ ಪಕ್ಷದಲ್ಲೋ ಅಥವಾ ಬೇರೆ ಪಕ್ಷದಲ್ಲೋ ಈಗ ತಾನೇ ಹೆಜ್ಜೆ ಇಡ್ತಿದ್ದಾರೆ ಅಂತ ಕಾಣುತ್ತೆ. ಅವ್ರು ರಾಜ್ಯ ರಾಜಕಾರಣದಲ್ಲಿ ಏನೋ ಮೇಲ್ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ಈ ಥರದ ಆರೋಪಗಳನ್ನು ಮಾಡಿ ಜನತೆ ನನ್ನ ಕಡೆ ಗಮನ ಕೊಟ್ಬಿಡ್ತಾರೆ, ಆ ಕಡೆ ಗಮನ ಕೊಡೋದಿಲ್ಲ. ಯಾಕೆ ಈ ಥರದ ತಲೆಕೆಟ್ಟ ಮಾತುಗಳನ್ನು ಆಡ್ತಿರ್ತಾರೆ ಅಂತೇಳಿ ಆ ಥರದ ಮಾತುಗಳನ್ನು ಹೇಳ್ತಿರ್ತಾರೆ.
ಓಪನ್ ಡಿಬೇಟ್ಗೆ ಏನಾದ್ರು ಕರೀತೀರಾ ಸರ್?
ನಾವು ಖಂಡಿತವಾಗಿಯೂ ಕೂಡ
ಬನ್ನಿ, ಕ್ಷೇತ್ರದ ಏನು ಅಭಿವೃದ್ಧಿ ಮಾಡಿದ್ದು
ವಾರ್ಡ್ ವೈಸು
ಈ ಥರದ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಅವ್ರು ನಮ್ಮ ಎದುರುಗಡೆ ಬಂದು ಚರ್ಚೆನ ಮಾಡಲಿ. ನಾವೇ ಕೂಡ ಅವ್ರು ಹೇಳಿರುವಂತಹ ಸ್ಥಳಕ್ಕೆ ನಾವು ಹೊರಟೋಗ್ತೀವಿ.
ಬಹಿರಂಗ.
ಡಿಬೇಟ್ ಕೂಡ ಚರ್ಚೆ ಕೂಡ ಆಗಲಿ. ಏನೆಲ್ಲ ನಮ್ಮಲ್ಲಿ ಕೆಲಸ ಕಾರ್ಯಗಳಾಗಿದೆ ಅದನ್ನು ನಾವು ಪಟ್ಟಿ ಕೊಡ್ತೀವಿ. ಏನಾಗಿಲ್ಲ ಅಂತೇಳಿ ಅದನ್ನು ಹೇಳಿ ಅದನ್ನು ಸ್ವಾಗತ ಮಾಡ್ತೀವಿ. ಇದೆಲ್ಲ ಹೋಗ್ಬಿಡ್ತಾರೆ, ಅಲ್ಲೆಲ್ಲ ಹೋಗ್ಬಿಡ್ತಾರೆ, ಇಲ್ಲೆಲ್ಲ ಹೋಗ್ಬಿಡ್ತಾರೆ, ದೇವರೇನು ಕ್ಯಾಮ್ರಾ ಇಟ್ಕೊಂಡು ನಿಂತಿದಾರ ಅಥವಾ ಯಾಕೆ ಅದನ್ನೆಲ್ಲ ಮಾತಾಡುವಂಥದ್ದು?
ವೈಯಕ್ತಿಕ
ಅವರ ವೈದ್ಯ ವೃತ್ತಿಗೆ ನಾವು ಬೆಲೆ ಕೊಡ್ತೀವಿ, ಶೂಶೃತ್ ಗೌಡಂಗೆ ಬೆಲೆ ಕೊಡೋದಿಲ್ಲ. ಇನ್ನು ಮುಂದೆ ನಾವು ಅವ್ರಿಗೆ ಬೆಲೆ ಕೊಡೋದಿಲ್ಲ. ವೈದ್ಯ ವೃತ್ತಿಗೆ ಅವರ ಕುಟುಂಬಕ್ಕೆ ನಾವು ಬೆಲೆಯನ್ನು ಕೊಡ್ತೀವಿ. ನಮ್ಮ ಕ್ಷೇತ್ರ ಬಹಳ ಸುಶಿಕ್ಷಿತರ ಕ್ಷೇತ್ರ, ಬಹಳ ವಿದ್ಯಾಸಂಸ್ಥೆಗಳಿದೆ, ಯೂನಿವರ್ಸಿಟಿ ಇದೆ, ಅನೇಕ ಮಹಾಜನ, ಮಾತೃಮಂಡಲಿ, ಮರಿಮಲ್ಲಪ್ಪ ಸಾಹಿತಿಗಳಿದ್ದಾರೆ, ವಿದ್ಯಾವಂತರ ಕ್ಷೇತ್ರ. ಇಲ್ಲಿ ನಮ್ಮ ಶಾಸಕರು ಕೂಡ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಅವರು ಬಹಳ ಎಚ್ಚರಿಕೆಯಿಂದ ಇಡ್ತಿದ್ದಾರೆ. ಹಾಗಾಗಿ ಸಲ್ಲದ ಆರೋಪಗಳನ್ನು ಯಾರೂ ಕೂಡ ಮಾಡಬಾರ್ದು. ಅಭಿವೃದ್ಧಿ ಕೆಲಸಗಳ ಮಾತ್ರ ನಮ್ಮ ಜೊತೆ ಮಾತಾಡಬೇಕು.
ಶಂಕರಲಿಂಗೇಗೌಡರು ಇವತ್ತು ನಮ್ಮ ಮುಂದೆ ಇಲ್ಲ. ಅವ್ರ ಬಗ್ಗೆ ಮಾತಾಡೋದು ನಾವು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ. ಶಂಕರಲಿಂಗೇಗೌಡರು ಅವ್ರ ಪೀರಿಯಡಲ್ಲಿ ಏನೇನಾಗಿದೆ ಮೈಸೂರಲ್ಲಿ, ಅವ್ರು ಎಷ್ಟು ಎಷ್ಟು ವರ್ಷ MLA ಆಗಿದ್ದರು ಅದನ್ನು ತಾವೇ ತಿಳ್ಕೋಬೇಕು. ಇವಾಗ ಅವರಿಲ್ಲ, ಅವ್ರ ಮುಂದೆ ಅವ್ರು ಇಲ್ಲದೆ ಮಾತಾಡೋದು ಸರಿಗಿಲ್ಲ. ಆದರೆ ಡಾಕ್ಟರ್ ಶೂಶೃತ್ ಗೌಡ್ರವರು ಅವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು. ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಒಬ್ಬರು ಆಕಾಂಕ್ಷೆ ಆಗಿದ್ದರು. ಅದು ಅವರು ತಲೆ ತಿರುಗಿದೆ ಅಂತ ನಾವು ಅನಿಸ್ಬೇಕಾಗ್ತದೆ ಇವತ್ತು. ಇವತ್ತು ಹರೀಶ್ ಗೌಡ್ರಿಗೆ ಸೀಟ್ ಸಿಕ್ಕಿ ಅವ್ರು ಗೆದ್ದು ಅವ್ರ ಕಾರ್ಯವೈಖರಿನ ನೋಡಿ ಅವ್ರಿಗೆ ತಲೆ ತಿರುಗಿದೆ. ಇನ್ನು ಮುಂದಕ್ಕೆ ನಮ್ಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಹಂಗಾಯ್ತು ಅಂತೇಳಿ. ಆದ್ದರಿಂದ ಡಾಕ್ಟರ್ ಶೂಶೃತ್ ಅವರು ನಮ್ಮ ಸ್ನೇಹಿತರೆ. ಆದರೆ ಅವರು ಈ ಥರ ಸ್ಟೇಟ್ಮೆಂಟ್ ಕೊಡೋದು, ಇನ್ನೊಬ್ರು ಯಾರೋ ಬೆಳಗ್ಗೆ ನೋಡಿದ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಬಗ್ಗೆ. ಫಸ್ಟು ಅವ್ರ ವೈಯಕ್ತಿಕ ಅವ್ರು ತಿಳ್ಕೊಳ್ಳಿ, ನಾನು ಸರಿ ಇದೀನೋ ಇಲ್ವೋ ಅಂತೇಳಿ. ಬೇರೆಯವ್ರ ಬಗ್ಗೆ ಆಮೇಲೆ ಮಾತಾಡಬೇಕು. ಆದರೆ ಇವತ್ತು ತಾವೆಲ್ಲ ನೋಡಿದ್ದೀರ, ಚಾಮರಾಜ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗ್ತಾಯಿದೆ, ಅವರು ಶಾಸಕರು ಏನೇನು ಮಾಡ್ತಿದ್ದಾರೆ, ತಾವೆಲ್ಲ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಬಂದಿದ್ದೀರ. ಇತ್ತೀಚೆಗೆ ಕೆಲವೇ ಒಂದು ತಿಂಗಳಾಗಿಲ್ವೇನೋ ಇನ್ನು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಟ್ಟಂಥದ್ದು 400 ಮಕ್ಕಳಿಗೆ ಅವ್ರು ಕೊಟ್ಟಿದ್ದಾರೆ. ಈಗ ಕ್ಷೇತ್ರದ ಕಾರ್ಯ ಆಗಿತ್ತಾ? ಅದು ಶೂಶೃತ್ ಗೌಡರು ಏನು ಮಾಡಿದ್ದಾರೆ? ಅವ್ರ ಆಕಾಂಕ್ಷೆ ಅಲ್ವಾ? ಚಾಮರಾಜ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು? ಅವ್ರ ಬಗ್ಗೆ ನಾವೇನೋ ಹೇಳೋಕ್ಕಾಗ್ತದೆ, ನೀವು ಅಲ್ಲಿ ಹೋಗ್ತೀರಾ ಇಲ್ಲಿ ಹೋಗ್ತೀರಾ ಅಂತ ನಾವು ಹೇಳೋದು ತಪ್ಪಾಗ್ತದೆ. ಯಾರದೇ ವೈಯಕ್ತಿಕ ಇಲ್ಲಿ ತರಬೇಡ್ದು. ಜನರು ಗೆಲ್ಲಿಸಿದ್ದಾರೆ, ಜನರು ಕೆಲಸ ಮಾಡೋವಂಥದ್ದು ಶಾಸಕರ ಕರ್ತವ್ಯ. ಅವ್ರು ಇವತ್ತು ಮಾಡ್ತಿದ್ದಾರೆ. ಪ್ರತಿ ವಾರ್ಡ್ಗೂ ವಿಸಿಟ್ ಕೊಡೋಣ. ಈ ಹಬ್ಬ ಕಳೆದ ಮೇಲೆ ಶಾಸಕರ ಜೊತೆ ನಾವು ಕ್ಷೇತ್ರದ ಏನು ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರುಗಳು ಕರ್ಕೊಂಡು ಪ್ರತಿ ವಾರ್ಡಲ್ಲೂ ವಿಸಿಟ್ ಮಾಡಿ ಜನರುಗಳ ತೊಂದರೆಗಳನ್ನು ಕೇಳುವಂಥ ಕೆಲಸ ಮುಂದೆ ನಾವು ಮಾಡ್ತೀವಿ. ಪಕ್ಷದ ಅಭ್ಯರ್ಥಿ ಶಾಸಕರು ಇರ್ಬೋದು, ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ಅವ್ರು ಮಾಡ್ತಿರುವಂಥ ಕೆಲಸವನ್ನು ನಾವು ಮನಸ್ಸಿಗೆ ನಮ್ಮೆಲ್ಲ ಹಿಡಿದು ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೆ ಇದ್ದಂಥ ಶಾಸಕರು ಯಾರೂ ಮಾಡಿಲ್ಲ ಈ ಥರ ಕೆಲಸಗಳನ್ನ. ಇವತ್ತು ವೈದ್ಯಕೀಯ ಬಗ್ಗೆ ತಗೊಳ್ಳಿ, ಶಿಕ್ಷಣದ ಬಗ್ಗೆ ತಗೊಳ್ಳಿ. ಇವತ್ತು ನಾನು ಎಕ್ಸಾಂಪಲ್ ಕೊಡೋದಾದ್ರೆ ನಮ್ಮ ದೇವರಾಜ ಕಾಲೇಜು ಅರಸು ರೋಡ್ ಹಿಂಭಾಗದಲ್ಲಿದೆ, ಯಾವ ರೀತಿ ಇತ್ತು ನೋಡಿದಿರ ನೀವು. ಇವತ್ತು 12 ಕೊಠಡಿಗೆ ಅವರು ಅನುದಾನ ಕೊಟ್ಟಿದ್ದಾರೆ. 1.5 ಕೋಟಿ ಕೊಟ್ಟು ಕೆಲಸ ಪ್ರಾರಂಭ ಆಗಿದೆ. ಇವತ್ತು RC ಹಂತಕ್ಕೆ ಬಂದಿದೆ. ಈ ಸಾಕ್ಷಿ ಇದೇ ಸಾಕಲ್ವಾ? ಶೂಶೃತ್ ಗೌಡರು ನಮ್ಮ ಜೊತೆಲೇ ಬರಲಿ, ಇಲ್ಲ ಅವರು ಅವರ ವೈಯಕ್ತಿಕವಾಗಿ ಬಂದು ಎಲ್ಲ ವಿಸಿಟ್ ಮಾಡಲಿ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಿದೆ ಏನಾಗಿಲ್ಲ ಅಂತೇಳಿ. ಇಲ್ಲ ನಾವು ಬರ್ತೀವಿ ನಿಮ್ಮ ಮಾಧ್ಯಮದ ಮುಂದೆ, ಎದುರಿಗೆ ಬಂದು ಚರ್ಚೆ ಆಗಲಿ. ನಮ್ಮ ಶಾಸಕರು ಬರ್ತಾರೆ, ನಾವು ಇರ್ತೀವಿ, ಅವರು ಯಾರು ಕರ್ಕೊಂಬರ್ತಾರೆ ಕಾರ್ಯಕರ್ತನ ಕರ್ಕೊಂಬರಲಿ. ಅದನ್ನು ಬಿಟ್ಟು ಇಲ್ಲದೆ ಇದನ್ನೆಲ್ಲ ಹೇಳಿದ್ರೆ ಅವ್ರದ್ದೇ ಉಳುಕು, ಇವ್ರದ್ದು ಉಳುಕು ತೋರ್ಸೋಕೆ ಹೋದರೆ ಅವ್ರ ವೈಯಕ್ತಿಕ ಅದು ನಾವು ಬೇಡಿ. ಚಾಮರಾಜ ಕ್ಷೇತ್ರ MLA ಆದಮೇಲೆ ಏನು ಕೆಲಸ ಮಾಡಿಲ್ಲ ಅದನ್ನು ಕೇಳಿ, ಅದನ್ನು ಜನ ಕೇಳೋಕ್ಕೆ ಜನಕ್ಕೆ ಹಕ್ಕಿದೆ, ನಿಮ್ಮ ಮಾಧ್ಯಮದವ್ರಿಗೂ ಕೇಳೋಕ್ಕೆ ಹಕ್ಕಿದೆ. ಯಾಕೆ ಆಗ್ತಾಯಿಲ್ಲ? ಬನ್ನಿ, ವಿಸಿಟ್ ಬರಲಿ. ಅವ್ರು ಸಾವಿರ ಹೇಳ್ತಾರೆ ಸರ್, ಇವತ್ತು ವಿರೋಧ ಪಕ್ಷ ಇರೋದೇ ಹೇಳೋಕ್ಕೆ, ಅದು ನೋಡೋಕ್ಕೆ ಬರಲ್ವಲ್ಲ. ನಾವೇ ಕರಿತಿದ್ದೀವಿ, ನಮ್ಮ ಜೊತೆಲೇ ಬನ್ನಿ ಸ್ವಾಮಿ, ನೀವು ಪಕ್ಷಾತೀತವಾಗಿ ಬನ್ನಿ, ನಮ್ಮ ಶಾಸಕರು ಏನೇನು ಮಾಡಿದ್ರೆ ತೋರಿಸ್ತೀವಿ ನಾವು. ಮಾಧ್ಯಮದ ಮುಂದೆ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ನಾವಾಗಲಿ ನಮ್ಮ ಶಾಸಕರಾಗಲಿ ಆ ಮಾಡಿರುವಂಥ ಕರ್ತವ್ಯ ಅವ್ರು ಏನೇನು ಸ್ಯಾಂಕ್ಷನ್ ಮಾಡಿದ್ದಾರೆ ಅದೆಲ್ಲ ನಮ್ಮ ಇಲ್ಲೇ ಆಫೀಸ್ ಇದೆ, ಇವೆಲ್ಲ ತರಿಸ್ಕೊಡ್ತೀವಿ. ಎಷ್ಟು ಹಣ ನಮ್ಮ ಸರ್ಕಾರದಿಂದ ತಂದಿದ್ದಾರೆ, ಚಾಮರಾಜ ಕ್ಷೇತ್ರಕ್ಕೆ ಏನೇನು ಆಗ್ತಾ ಇದೆ.
ಸರ್ ಓಕೆ ಸರ್, ನೆಕ್ಸ್ಟ್ ಏನು ಮಾಡ್ತೀರಿ ಸರ್? ಮತ್ತೆ ಏನಾದ್ರು ಮುಂದುವರೆದು ಏನು ಮಾಡ್ತೀರಿ?
ಮುಂದುವರೆದು ನಾವು ಇವಾಗ ಶಾಸಕರು ಬಂದಮೇಲೆ, ನಾವು ಹಬ್ಬ ಆದಮೇಲೆ ಪ್ರತಿ ವಾರ್ಡಲ್ಲೂ ಏನೇನು ಕೆಲಸ ಆಗಬೇಕು ಅದನ್ನು ನಾವು ಅಧ್ಯಕ್ಷಗಳು ಮತ್ತು ಕಾರ್ಯಕರ್ತರು ಮತ್ತು ವಾರ್ಡ್ ಪ್ರೆಸಿಡೆಂಟ್ ಎಲ್ಲ ಕರ್ಕೊಂಡು ಪ್ರತಿ ವಾರ್ಡು ವಿಸಿಟ್ ಮಾಡಿ ಜನರ ತೊಂದರೆಗಳನ್ನ ಅಲ್ಲೇನು ಕೆಲಸ ಆಗಬೇಕು ಅದನ್ನು ಮಾಡೋದು, ನಾವು ಸಹ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸಾಂಕೇತಿಕವಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ಎಚ್ಚರಿಕೆ ಕೊಡ್ತೀವಿ ಶೂಶೃತ್ ಗೌಡ್ರಿಗೆ. ಸ್ನೇಹಿತರು ಅವರು, ಡಾಕ್ಟ್ರು, ಒಳ್ಳೆ ವೈದ್ಯರು, ಅವ್ರು ವೈದ್ಯರಾಗಿ ಕೆಲಸ ಮಾಡಿ ಚುನಾವಣೆ ಬಂದಾಗ ಬನ್ನಿ ನೀವು. ಅದನ್ನು ಬಿಟ್ಟು ಇವಾಗ ಇಲ್ಲದೆ ಇದರ ಮಾಡಿ ನಿಮ್ಮದೇ 108 ಉಳುಕಿದೆ, ನೀವ್ಯಾಕೆ ಆ ಶಾಸಕರ ಮೇಲೆ ಇವೆಲ್ಲ ಆರೋಪವನ್ನು ಮಾಡ್ತೀರಾ?
ಅದನ್ನ ಬಿಟ್ಟು ಕೆಲಸ ಮಾಡೋ ರೀತಿಲಿ ಕೆಲಸ ಮಾಡುವಾಗ ನೀವು ಕೈ ಜೋಡಿಸಿ ಅನ್ನೋಂತ ಅವ್ರು ಕೇಳ್ಕೊತೀವಿ ಅಷ್ಟೇ.
ಅದಕ್ಕೂ ಮೊದಲೇ ನಾನು ಹೇಳ್ತಕ್ಕಂಥದ್ದು ಏನಂತಂದರೆ, ನಾನು ಒಬ್ಬ ಮೈಸೂರು ನಗರದ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ, ನಾನು ಕೆ ರಮೇಶ್ ಅಂತ. ನಾನು ಅವರು ಶಾಸಕರಾಗಕ್ಕೂ ಮೊದಲಿಂದನೂ ನೋಡಿದ್ದೀನಿ, ಭಾರಿ ಜನಾನುರಾಗಿಗಳಾಗಿ ಶಾಸಕರಾದ ಮೇಲಂತೂ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಪ್ರತಿಯೊಂದು ವಾರ್ಡಲ್ಲೂ, ನಾನು ಒಂದು ಸಣ್ಣ ಏರಿಯಾದಲ್ಲಿರೋದು, ನಾನು ಅಲ್ಲಿಗೆ ಸಮೇತವಾಗಿ ಯಾರೇ ಸತ್ತೋಗಲಿ, ಮದುವೆ ಆಗಲಿ, ಇನ್ನೊಂದೇ ಕಾರ್ಯಗಳಾಗಲಿ ಪ್ರತಿಯೊಂದಕ್ಕೂ ಬರ್ತಾರೆ. ಹಣಕಾಸುಗಳನ್ನ ಬಿಡುಗಡೆ ಮಾಡಿಸಿ ಸಾವಿರಾರು ಕೋಟಿ ಹಣನ ಬಿಡುಗಡೆ ಮಾಡಿಸಿದ್ದಾರೆ. ಶೂಶೃತ್ ಗೌಡರು BJPನಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅಂತೇಳಿ ಹರೀಶ್ ಗೌಡ್ರ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿದ್ದಾರೆ. ಶೂಶೃತ್ ಗೌಡರು ನನಗೂ ಸ್ನೇಹಿತರು, ಅದನ್ನು ನಾನು ಹೇಳಲ್ಲ. ಬಟ್ ಅವರು ಒಬ್ಬ ಜವಾಬ್ದಾರಿಯುತ ಶಾಸಕನ ಮೇಲೆ ಈ ರೀತಿ ಹಗುರವಾಗಿ ಮಾತನಾಡ್ತಕ್ಕಂಥದ್ದನ್ನ ನಾನು ಖಂಡಿಸ್ತೀನಿ. ಜೊತೆಗೆ ಶೂಶೃತ್ ಗೌಡರು ಅವ್ರು ಏನು ಸೇವೆ ಮಾಡಿಲ್ಲ. ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ನಾನು ಯಾರೋ ಒಬ್ಬ ಇದು ಒಂದು ಡಯಾಲಿಸಿಸ್ ಪೇಷೆಂಟ್ನ ಅವ್ರ ಹಾಸ್ಪಿಟಲ್ ಕರ್ಕೊಂಡು ಹೋದೆ. 20 ಜನ ಹೋಗಿದ್ವಿ. ಕನಿಷ್ಠ ಒಬ್ಬೊಬ್ರಿಗೆ 100-100 ರೂಪಾಯಿ, 200-200 ರೂಪಾಯಿ ಪೆಟ್ರೋಲ್ ಖರ್ಚಾಗುತ್ತೆ. 20 ಜನ ಹೋಗಿದ್ವಿ. ಅವರು ಎಲ್ಲ ನೋಡ್ಬಿಟ್ಟು, ನಾನು ತುಂಬ ಬೆಳಗ್ಗೆ ಹೋದವನು 11 ಗಂಟೆಗೆ, ಮಧ್ಯಾಹ್ನ 3 ಗಂಟೆವರೆಗೂ ಕಾದೆ. 3 ಗಂಟೆಗೆ ಬಂದರು. ಬಂದ್ಬಿಟ್ಟು, ರಮೇಶ್ ಅವರೇ, ನಾನು ನನ್ನ ಕಡೆಯಿಂದ ಈ ಪೇಷೆಂಟ್ಗೆ 50 ರೂಪಾಯಿ ಕಡಿಮೆ ಮಾಡ್ತೀನಿ ಅಂತಂದರು. ಅಷ್ಟೇ ಅವ್ರು ಮಾಡಿರೋ ಕೆಲಸಗಳು.
50 ರೂಪಾಯಿ.
50 ರೂಪಾಯಿ ಕಡಿಮೆ ಮಾಡ್ತೀನಿ, ಇಷ್ಟೇ ನನ್ನ ಕೈಲಿ ಶಕ್ತಿ ಇರೋದು ಅಂತಂದರು. ಅವ್ರು ಯಾವ ರೀತಿ ಸ್ಪರ್ಧೆ ಮಾಡ್ತಾರೆ ಚುನಾವಣೆಗೆ?
ಎಷ್ಟು ವರ್ಷ ಮಾಸ್ಟರ್ ಇದು?
ಇದು ಅವ್ರು ಕಾಂಗ್ರೆಸ್ ಬಿಡೋದು ಒಂದು 2-3 ತಿಂಗಳು ಅಂತ MP election try ಮಾಡ್ತಿದಾರಲ್ಲ ಅವಾಗ. ಹಾಗಾಗಿ ಅವ್ರು ಏನೂ ಮಾಡೋಕ್ಕಾಗಲ್ಲ. ಸ್ಪರ್ಧೆ ಮಾಡಿದ್ರೂ ಹರೀಶ್ ಗೌಡರು ಶೂಶೃತ್ ಗೌಡನ ಏನಾರ ಸ್ಪರ್ಧೆ ಮಾಡಿದ್ರೆ 50,000 ಲೀಡಿಂಗಲ್ಲಿ ಗೆಲ್ತಾರೆ ಹರೀಶ್ ಗೌಡರು. ಹಾಗಾಗಿ ಶೂಶೃತ್ ಗೌಡರು ಈ ವಿಚಾರಗಳನ್ನ ಮಾತನಾಡ್ತಕ್ಕಂಥದ್ದನ್ನು ಬಿಡಬೇಕು. ಇಲ್ಲ ಅಂತಂದರೆ ನಮ್ಮ ಕಾಂಗ್ರೆಸ್ನ ಪರಿಶಿಷ್ಟ ಜಾತಿ ವಿಭಾಗದಿಂದ ಅವರು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ವಿಭಾಗಗಳು ಮತ್ತು ಎಲ್ಲ ಬ್ಲಾಕ್ ಕಾಂಗ್ರೆಸ್ಗಳು, ಮೈಸೂರು ನಗರ ಕಾಂಗ್ರೆಸ್ ಎಲ್ಲ ಸೇರಿ ಅವ್ರ ಮನೆ ಮುಂದೆ ಧರಣಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾಗುತ್ತೆ ಅಂತೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.